ಟೊಂಟಿ ಟೊಂಟಿ ಬಿಸಿ ಗೇಟ್ ಡೈರಿ ಮಿಲ್ಕ ಚಾಕಲೇಟ್ ಕೊಡ್ತೇನ ಹೂವಣ್ಣ. ಬತ್ತ ಆಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಟೊಂಟಿ ಟೊಂಟಿ ಬಿಸಿ ಗೇಟ್ ಡೈರಿ ಮಿಲ್ಕ ಚಾಕಲೇಟ್ ಕೊಡ್ತೇನ ಹೂವಣ್ಣ. ಆಣಿ ಬತ್ತ ಆಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಹುಡುಗಿ ಎಗ್ ರೈಸ ವಡಪಾವ ಬೇಕಂದ್ರ ಹುಡುಗಿ ತಂದ ಕೊಡುತ್ತೇನ. ಸುತ್ತದ ಹಳ್ಳ್ಯಾಗ ಜಾತ್ರಿ ನಡೆದ ಕರ್ಕೊಂಡ ಹೋಗ್ತೇನ. ಅಂಗೈಯ ಹಿಡದ ರಾಣಿಯ ಹಂಗೆ ನಿನ್ನ ಸಾಕ್ತೇನ. ಬೇಕಾದ ಬೇಡ ಬಾಯಾಗ ಬರುತ್ತಡ ಕೈಯಾಗ ಹಿಡತೇನ. ಒಮ್ಮೆ ಉಟ್ಟ ಸೀರಿ ಮತ್ತೊಮ್ಮೆ ಉಡ್ಬ್ಯಾಡ, ಮತ್ತಿನ ಮಾಡಿದ ಅಡಗಿ ಸಂಜೆಗೆ ತಿನ್ಬ್ಯಾಡ. ಟೊಂಟಿ ಬಿಸಿ ಡೈರಿ ಮಿಲ್ಕ ಚಾಕಲೇಟ್ ಕೊಡ್ತೇನ ಹೂವಣ್ಣ. ಆಣಿ ಬಂದ ಆಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಟೊಂಟಿ ಟೊಂಟಿ ಬಿಸಿ ಡೈರಿ ಮಿಲ್ಕ ಚಾಕಲೇಟ್ ಕೊಡ್ತೇನ ಹೂವಣ್ಣ. ಆಣಿ ಬಂದ ಆಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಬಟ್ಟೆ ಹಂಗದೇನೆ ತೆಗೆದ ಚಟಿ ಹರಿದ ಹೋಗತಿ ಮಟ್ಟಿ ಮಾರವ ನಾಳೆ. ತಟ್ಟಿ ತುಂಬ ಕುರಿ ಇದ್ರು ತಟ್ಟಿ ಮೇವ ಹಾಕದವಾಗ ಹಿಂಗ ಬರೋದ ಬಾಳೆ. ಧನ್ಯವಾದಗಳು, ಧನ್ಯವಾದಗಳು ಎಲ್ಲರಿಗೂ.
ವರ್ಧಮಾನ ಮಾಂಜರಿನವ್ರಿಗೆ ತುಂಬಾ ಧನ್ಯವಾದಗಳು. ಇದೀಗ ತಾನೇ ಆಗಮಿಸತಕ್ಕಂತ ಮಾಳು ನಿಪನಾಳನವರಿಗೆ ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತಾ, ಈ ಒಂದು ವೇದಿಕೆಗೆ ಬಂದೋಬಸ್ತ್ಗಾಗಿ ನೇಮಿಸಿರ್ತಕ್ಕಂತ ಪೊಲೀಸ್ ಸಿಬ್ಬಂದಿಯವರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ಅದ್ರ ಜೊತೆಗೆ ಮೂರ್ ಜನ ಬಂದಿರಿ, ಒಬ್ರು ಇಲ್ಲಿ ವೇದಿಕೆ ಹತ್ರ ಇಲ್ಲ, ರೋಡ್ ಮೇಲೆ ಟ್ರಾಫಿಕ್ ಆಗತ್ತೈತಿ. ದಯಮಾಡಿ ತಮ್ಮ ಸಹಕಾರ ಇರ್ಲಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದೀನಿ. ದಯಮಾಡಿ ಯಾರಾದ್ರೂ ಒಬ್ರು ಪೊಲೀಸ್ ಸಿಬ್ಬಂದಿಯವರು ವೇದಿಕೆ ಮೇಲೆ ಬರ್ಬೇಕು. ಅದ್ರ ಜೊತೆಗೆ ಅವ್ರು ಬಂದ ನಿಮ್ಮನ್ನ ಕಳಿಸೋಕ್ಕಿಂತ ಸ್ವಯಂ ಪ್ರೇರಿತವಾಗಿ ನನ್ನ ಅಣ್ಣ ತಮ್ಮಂದಿರೆಲ್ಲರೂ ದಯಮಾಡಿ ವೇದಿಕೆಯಿಂದ ಕೆಳಗೆ ಹೋಗಿ ವೇದಿಕೆ ಮೇಲೆ ಕಲಾವಿದರಿಗೆ ಅವ- ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ದಯಮಾಡಿ ಹೇಳ್ರಿ ಅಣ್ಣ, ಒಟ್ಟ ಎದ್ದು ಬಿಡ್ರಿ, ಕಾಲ್ ಕಾಲ್ ಹಾಕೊಂಡ್ರೋದು ಬೇಡ ಯಾರು.
ದಯಮಾಡಿ. ದಯಮಾಡಿ ಈ ಪೈರಿ ಮೇಗಿನವರು ಕೆಳಗಿಳಿರಿ.
ಕೆಳಗೆ ಇಳ್ರಿ.
ವೇದಿಕೆ ಮೇಗಿನವ್ರು ಎಲ್ಲಾರು
ಕೆಳಗಿಡ್ರಿ, ಎಲ್ಲಾರು ಕೆಳಗಿಡ್ರಿ. ಅವ್ರು ಇವ್ರು ಅಣ್ಣದೇ. ಒಂದ್ ನಿಮಿಷ ಇಳ್ರಿ, ಕೆಳಗಿಡ್ರಿ. ಏ ಅಣ್ಣ ಹೇಳ್ ಕೇಳ್ತೈತಿಲ್ಲ, ಕೆಳಗಿಡ್ರಿ.
ಉತ್ತರ ಕರ್ನಾಟಕದ ಲೇಡಿ ಟೈಗರ್
ಸರಿ. ನಿಮ್ಗೆ ಹೇಳ್ತೈತಿಲ್ಲ, ಹೇಳಿ ಕೆಳಗಿಳಿ.
ರಾಕ್ ಸ್ಟಾರ್ ಜ್ಯೋತಿ
ಏ ಇಳಿ, ಕೆಳಗೇನ್ ಕೊಡ್ರಿ, ಇಳಿ.
ಆಗಮಿಸ್ತಾರೆ ಜೊತೆಗೆ ಬರ್ಲಿ ಒಂದ್ಸಲ.
ಏ, ಇಳಿ, ಕೆಳಗಿಡ್ರಿ, ಕೆಳಗಿಡ್ರಿ ಅಣ್ಣ, ದಯಮಾಡಿ.
ಹೆಣ್ಮಗು ಹೆಣ್ಮಗು
ಇಲ್ಲಿ ಒಬ್ರು ನೋಡಿ ಒಬ್ರು ಹತ್ತಾರ, ಹೇಳ್ರಿ ಕೆಳಗಿಡ್ರಿ.
ಹೆಣ್ಣು ಮಗುನು ಐತಿ ಒಳಗೆ ಲೇಡಿ ಟೈಗರ್ ಆಗೈತಿ ಸ್ವಲ್ಪ ಸ್ವಲ್ಪ.
ದಯಮಾಡಿ ಹೇಳ್ರಿ. ಪ್ಲೀಸ್ ಅಣ್ಣ, ಅರ್ಥ ಮಾಡ್ಕೊರಿ, ನಾ ಹೇಳೋದಟ್ಟ ಅರ್ಥ ಮಾಡ್ಕೊರಿ. ಕೆಳಗಿಡ್ರಿ, ಹೇಳ್ರಿ, ಕೆಳಗಿಡ್ರಿ. ಒಂದ್ ನಿಮಿಷ ಸ್ಟಾರ್ಟ್ ಮಾಡ್ಬೇಡಪ್ಪ. ಹನುಮಂತ್ ಸುಟ್ಟಿ ಮಮ್ಮ ಸುಮ್ಮನೆ ಒಂದ್ ನಿಮಿಷ.
ಹಲೋ ಹಲೋ ಹಲೋ
ಒಬ್ಬೊಬ್ರ ತೊಡೆ ಮೇಲೆ ಯಾರ ಯಾರ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಯಾಕಣ ಎಲ್ರಿಗೂ ನಮಸ್ಕಾರ ರೀ, ಆರಾಮದಿರಿ?
ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅಣ್ಣ ಸುಮ್ಮನೆ ಅಣ್ಣ. ಓಕೆ ಹಾಯ್ ಮಮ್ಮ, ನೀನಾರ ಬಾ ಇದತ್ತ ಡ್ಯಾನ್ಸ್ ಮಾಡೋಣಂತ ಬಾ ಮಮ್ಮ, ಇಲ್ಲಿ ಡ್ಯಾನ್ಸ್ ಮಾಡೋಣಂತ ನಾ.
ಹಲೋ ಹಿಡ್ಕೊಂಡು ಒಂದ್ ನಿಮಿಷ. ನಾ ಹೇಳೋದು ನಿಮ್ಗ ಬೇಜಾರಾಗ್ತಿರ್ಬೋದು, ಇಲ್ಲಿ ಕಾರ್ಯಕ್ರಮ ಅಸ್ತವ್ಯಸ್ತ ಆಕತಿ. ಏ ಬಂದ್ ಮಾಡ, ಕೆಳಗಿಡ್ರಿ. ಏ ಅಣ್ಣ, ಏ ಕೇಳ್ಕೊಂಡ್ರಿ ಇಲ್ಲಿ ಅಪ್ಪೆ, ಕೇಳ್ಕೊಂಡ್ರಿ ಕೆಳಗ ಅಲ್ಲಿ ಅವ್ರ ತೊಡೆ ಮೇಲೆ ಕೊಂಡ್ರಿ. ಅಲ್ಲಿ ಒಬ್ರನ್ನ ಕಂಡು ಒಬ್ರು ಕೊಂಡ್ರದ್ ಬೇಡ.
ಪಡ್ತಾರೆ ಪೊಲೀಸ್ ಸಿಬ್ಬಂದಿ ಅವರು ದಯಮಾಡಿ ವೇದಿಕೆ ಹತ್ರ ಬರ್ಬೇಕು. ಸೆಟ್ಟೆನವ್ರ ಸರ್, ಸೆಟ್ಟೆನವ್ರ ಸರ್ ಅದಿರಿ, ಸ್ವಲ್ಪ ವೇದಿಕೆ ಕಡೆ ಬರ್ರಿ.
ಹಲೋ
ಉತ್ನಾಳ್ ಸರ್ ದಯಮಾಡಿ ಇಲ್ಲೇ ಇಲ್ಲೇ ಅದಿರತ್ತ, ಗದ್ಲು ಬಾಳ ಆಗೈತಿ. ದಯಮಾಡಿ ಒಬ್ಬರು ಯಾರಾದ್ರೂ ವೇದಿಕೆ ಹತ್ರ ಬರ್ರಿ, ಟ್ರಾಫಿಕ್ ಆಗತ್ತದ ರೋಡ್ ಕಡೆ. ದಯಮಾಡಿ ಕಡೆ ವೇದಿಕೆ
ಅವ್ರ ಜೋಡಿ ಒಂದು ವೇಟ್.
ಪೊಲೀಸ್ ಸಿಬ್ಬಂದಿ ಅವ್ರ ಸ್ವಲ್ಪ ದಯಮಾಡಿ ವೇದಿಕೆ ಕಡೆ ಬಡಿ. ಶೆಟ್ಟಿನವ್ರು ಸರ್ ಪಡ್ತಾರೆ ಸರ್.
ಎಬಸ್ ಎಬಸ.
ಎಬಸ್ತಾಳ ತಡೆಯ.
ಹಲೋ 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 ಚುಖ.
ಎಬ್ಸಾಕ ಗಂಗಾವತಿಯಿಂದ ಬಂದಳ ನಮ್ಮ ರಾಕ್ಸ್ಟಾರ್ ಜ್ಯೋತಿ.
ಹೌದು ಕೌಸ್ಗ, ಹೌದು ಕೌಸ್ಗ.
ಏ ಜ್ಯೋತಿ ನಿನ್ನ ಗಿಡದಾಗೆಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಮಗದ ಕೆಡವಲ್ಲೇನ ಸಣ್ಣ ಮೆಡಿಗಾಯಿ. ಹಾ ನಾಗಿ ನಿನ್ನ ಗಿಡದಾಗೆಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಮಗದ ಕೆಡವಲ್ಲೇನ ಸಣ್ಣ ಮಿಡಿಗಾಯಿ. ತಗ್ದಿಯಾಕ ತಗದಿ ನಿನ್ನ ಸಿಟ್ಟ ಬಾಯಿ, ಸಿದ್ದು ಮಾಡಿ ನಗಿಯಾಕ ತಗದಿ ನಿನ್ನ ಬಾಯಿ.
ಕಾಯಿ ನೋಡಿ ಕಲ್ಲ ಒಗದ ಹಲ್ಲ ಮುರುಕೋ ಬೇಡ, ಗಿಡದಾಗ ಮಂಗ್ಯಾನಂಗ ಹುಡುಗ ಮಾಡ ಬೇಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ. ಓ ಹಣ್ಣು ಆಗೋ ತನಕ ಮಾವನಿ ಕೈ ಹಾಕಬ್ಯಾಡ. ನೀವು ಡ್ಯಾನ್ಸ್ ಮಾಡ್ಬೇಕ್ರಿ, ಹಿಂಗಿದ್ರೆ ಆಗಂಗಿಲ್ಲ.
ಹಲೋ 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 ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹಣ್ಣು ಕಾಯಿ ಶೇಖರಣೆಗೆ ಬರತೈತಿ, ಹಸಿ ಮಾವಿನಕಾಯಿ ಕೊಯ್ದ ಏನ ಮಾಡದೆ.
ಮಾವಿನಕಾಯಿ ಹೋಳ ಮಾಡತೇನ, ಅರಸಿನ ಪುಡಿ ಉಪ್ಪು ಹಾಕಿ ಇಡೇನ. ಉಪ್ಪಿನಕಾಯಿ ಮಾಡತೇನ ಕರ್ಪೂರ ಗೋಡೆ, ತಾಯಿ ನಿನ್ನ ನೋಡಿ ಕಲ್ಲ ಮಗದ ಕಾಯಿ.
ಕಾಯಿ ನೋಡಿ ಕಲ್ಲ ಒಗದ ಹಲ್ಲ ಮುರುಕೋ ಬೇಡ, ಗಿಡದಾಗ ಮಂಗ್ಯಾನಂಗ ಹುಡುಗ ಮಾಡ ಬೇಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ. ಓ ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ.
ಹಣ್ಣಾಗುತ್ತ ನಮ್ಮ ಶಂಕರನ ಒಟ್ಟ ಹಾಕೋದಿಲ್ಲ, ಯಾಕಂದ್ರ ಆತ ಫೇವರೇಟ್ ಅದ. ನಾವು ಹದಿನೈದು ಜಮಖಂಡಿ ತಾಲೂಕದಾಗ ಹೆಸರು ಮಾಡ್ಯಾನ, ಹೌದಿಲ್ಲ? ಗಿಣಿ ಹಂಗ ಗಿಡದಾಗತ್ತಿ ತಿಂದು ನೋಡ್ಲಿನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲು ಇನ್ನ.
ಸ್ವಲ್ಪ ದಿವಸ ಬಿಟ್ಟ ಬಾರೋ ಹರದ ಕೊಡ್ತೇನ, ಕಾತರ ಕೆಟ್ಟ ಹುಚ್ಚರಂಗ ಮಾಡತೀನ.
ಆಹಾ ಬ್ಯಾರೆ ಹುಡುಗ ತಿಂದು ಹೋದರೆ ಕಾಯಿ ತಂದು ಕೊಟ್ಟ ಬಿಟ್ಟು ಓಡಿ ಹೋದರೆ.
ಹುಡುಗ ಹಂಗೇನಿಲ್ಲ, ನಿನಗ ಕೊಡುತ್ತೀನಲ್ಲ, ಚಿಂತೆ ಮಾಡಬೇಡ ಬಿಲ್ಕುಲ್ಲ ಬಿಲ್ಕುಲ್ಲ.
ಹೇ ನಾಗಿ ನಿನ್ನ ಗಿಡದಾಗೆಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವದೇನ ಸಣ್ಣ ಮೇಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ತೀಸ ಬಾಯಿ.
ಹೇ, ಕಾಯಿ ನೋಡಿ ಕಲ್ಲ ಮುಗದ ಹಲ್ಲ ಮುರ್ಕೋಬೇಡ, ಗಿಡದಾಗ ಮಂಗ್ಯಾನ ಹುಡುಗ ಮಾಡಬೇಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ.
ಆಹಾ, ಹೌದಾ?
ಓ ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ.
ಇಲ್ಲ.
ಹಾ, ರೆಡಿ?
ಹತ್ ಹತ್ ಶಾಬಾಷ್. ವರ್ತಮಾನ ನಮ್ಗೆ ಅದು ಗೊತ್ತೇ ಇಲ್ಲ.
Thank you, thank you so much.
Okay, ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮದ ಕೇರವಿದ್ರು. ಓಕೆ, ಈಗ ಒಂದು ಸುಂದರವಾದ ಸೂಪರ್ ಡೂಪರ್ ಡ್ಯಾನ್ಸ್ಗೆ ಹೆಜ್ಜೆ ಹಾಕ್ಲಕ್ಕೆ ಆಗಮಿಸ್ತಾ ಇದ್ದಾರೆ ಪೂಜಾ ಡಿ ಕೆ ಡಿ ಅಂಡ್ ಹಾಗೂ ಲತಾ ಹಾವೇರಿ. ಒಂದು ಸುಂದರವಾದ ಸೂಪರ್ ಡೂಪರ್ ಡ್ಯಾನ್ಸ್ಗೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಮತ್ತೆ ತಮ್ಮೆಲ್ಲರನ್ನು ರಂಜಿಸ್ಲಿಕ್ಕೆ ಅವಾಗ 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 ಜಾನಪದ ಗೀತೆ ಹೇಳ್ತಾ ಇದ್ಕೊಂಡು ಬರ್ತೇವಂತ. ಈಗ ಅವನೇ ನಮ್ಮ ಪೂಜಾ ಡಿ ಕೆ ಡಿ ಹಾಗೂ ಲತಾ ಮೇಡಮ್ ಅವರದ್ದು ಸುಂದರವಾದ ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರೋಣ.
Hello hello hello.
Actually ಅವರು ಡ್ರೆಸ್ ಹಾಕೋಬೇಕಂದಿದ್ರು, ನೀವ್ ಎಲ್ಲಿ ಎಲ್ಲಿ ಬಿಡಂಗಿಲ್ಲದ ದನಿಗೆ ಎಬ್ಸಾತೀರಿ ನೀವು. ಅಂದ್ರ ನೀವು ತಪ್ಪು ತಿಳ್ಕೊಬೇಡ್ರಿ, ಈಗ ಹಾಕೊಂಡಂತ ಡ್ರೆಸ್ ಮ್ಯಾಲ ಡ್ಯಾನ್ಸ್ ಮಾಡತ್ತಾರ, ಕಾಸ್ಟ್ಯೂಮ್ ಅವು ಬೇರೆ ಇರ್ತಾವ.
Okay ಓಕೆ, ನಿಮ್ಮನ್ನೆಲ್ಲರನ್ನು ಬ್ಯಾಟ್ರಿ ಚಾರ್ಜ್ ಮಾಡಲು ನಮ್ಮ ತಂಡದ ಡಾನ್ಸರ್ಸ್ ಬೆಂಕಿ ಲತಾಕ್ ಅವರು ಹಾಗೂ dkd ಪೂಜೆ ಅವರು ಹಾಗೂ ನಮ್ಮ ಶ್ರಾವಣಿ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ.
ಹಾ
ಬರ್ಲಿ ಒಂದ್ಸರಿ ಜೋರಾಗಿ ಚಪ್ಪಾಳೆ.
ಹೌದು ಕೌಜ್ಗ.
ಹೌದಾ ಬರ್ಲಿ.
ಮೇಡಮ್ ಅವ್ರ, ಮೇಡಮ್ ಅವ್ರ ನೀವು ಮುಂದೆ ಬರ್ರಿ, ಯಾಕೋ ಭಾಳ ಹುರುಪದಿರಿ.
ನಮ್ ಬೆಂಕಿ ಲತಾ ಅವ್ರು ಡ್ಯಾನ್ಸ್ ಮಾಡತ್ರ ಅಲ್ಲಲ್ಲಿಗೆ ಬೆಂಕಿ ಹತ್ತಿರ್ತಾವ. ಸ್ವಲ್ಪ ಯಾರೇ ವೈರ್ ಪೈರ್ ಸನಿದಾಗಿದ್ರೆ ದೂರ ಬಿಟ್ಟುಕೊಂಡ್ರಿ, ಯಾಕಂದ್ರ ಸ್ವಲ್ಪ ಚಾನ್ಸಸ್ ಫಾಲ್ಟ್ ಆಗ್ತಿರ್ತಾವು. ಇರ್ಲಿ.
ಸೂಪರ್.
ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿರ್ತಕ್ಕಂಥ ಸುಂದರವಾದ ಸೌಂಡ್ ಸಿಸ್ಟಮ್ ನೀಡಿರ್ತಕ್ಕಂಥ ನಮ್ಮ ಶಂಕರನಾಥನವರಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮವಾಗಿ ಎಲ್ಲ ಕಲಾವಿದರ ಪರವಾಗಿ ಧನ್ಯವಾದಗಳು ಹೇಳ್ಕೊಳ್ತಾ, ದಯವಿಟ್ಟು ಅಲ್ಲಿ ಕಾರ್ಯಕ್ರಮಕ್ಕೆ ವೇದಿಕೆಗೆ ಬರತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡ್ರಿ. ಆ ಕಡೆ ಇರ್ತಕ್ಕಂಥ ಅಣ್ಣಾರ ತೆಳಗ್ ಈ ಕಡೆ ಬರ್ರಿ, ಜಗ ಜಾಗ ಐತಿ. ಓಕೆ ವಾಣಿ.